ಗಳಿಗೆಯಲ್ಲಿ ಅತಿ ಉತ್ತಮವಾದಂಥ ವ್ಯಕ್ತಿಯನ್ನು ಆರಿಸಿದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೂ ಧನ್ಯವಾದಗಳು ಹೇಳುತ್ತೇನೆ. ಅದೇ ರೀತಿ ಈಗ ಅವರ ನಮ್ಮ ಒಡನಾಟ ಒಂದು 35 ವರ್ಷದಿಂದ ಶಿವಣ್ಣ ಅದರಗುಂಚಿ ಅವ್ರ ಒಡನಾಟ ನಮಗೂ ಅವರಿಗೆ. ನಮ್ಮನ್ನು ಒಂದು ನಾವು ಒಂಥರ ಕಲ್ಲಿದ್ದಂಗೆ ಇದ್ದೇವೆ. ಹೆಂಗಂದ್ರೆ ಈ ರಂಗಭೂಮಿ ಕಲಾವಿದನಾಗಿ ಗುರ್ತಿಸ್ಕೊಳ್ಳೋಕೆ ನಮ್ಮ ಅಣ್ಣ ಶಿವಣ್ಣ ಅದರಗುಂಚಿ ಅಣ್ಣವರು. ಯಾಕಂತಂದರೆ ಸಿಂಧೂರು ಲಕ್ಷ್ಮಣ ನಾಟಕಿಗೆ ಪ್ರತಿ ದಿವಸ ಬಂದು ನನಗೆ ತಾಲೀಮು ನನ್ನ ಗುರುಗಳ ಗುರುಸ್ಥಾನದಾಗಿದ್ದು ನಿಂತು ಹಿಂಗೆ ಬರಬೇಕು, ಹಿಂಗೆ ಡೈಲಾಗ್ ಹೇಳ್ಬೇಕಂತೇಳಿ ಕಲಿಸಿಕೊಟ್ಟವರು ನಮ್ಮ ಅಣ್ಣಾರು. ಆ ನಾಟಕ ಒಂದು ವರ್ಷದೊಳಗೆ ಒಂಬತ್ತು ನಾಟಕ, ಬೆಂಗಳೂರಾಗ ಮೂರು ನಾಟಕ, ಮೂರು ಮೂರು ಪ್ರದರ್ಶನ ಕಾಣಿತು. ಅದೇ ರೀತಿ ಯಶಸ್ವಿಯಾಗಿ ರಕ್ತರಾತ್ರಿ ನಾಟಕವು ನಮ್ಗೆ ಅವರೇ ಗುರುಗಳು. ಎಲ್ಲ ಈ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತು ಒಳ್ಳೆಯ ವ್ಯಕ್ತಿಯನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಇನ್ನೊಮ್ಮೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುತ್ತಾ ನನ್ನ ಎರಡು ಮಾತು.